ನಮಸ್ಕಾರ, ನಾನು ನಿಮ್ಮ ಮನುಆರಾದ್ಯಗುರೂಜಿ ಮಾತಾಡ್ತಿರ್ತಕ್ಕಂಥದ್ದು. ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಲೋಕ ಕಲ್ಯಾಣಾರ್ಥವಾಗಿ B K P news ಸಹಯೋಗದೊಂದಿಗೆ ಯಾರಿಗೆಲ್ಲ ವಿವಾಹ ಲೇಟ್ ಆಗ್ತಾ ಇದೆ, ವಿವಾಹದಲ್ಲಿ ಅಡೆತಡೆ ಆಗ್ತಾ ಇದೆ, ಜಾತಕಗಳು ಕೂಡಿ ಬರ್ತಾ ಇಲ್ಲ, ಹುಡುಗಂಗೆ ಇಷ್ಟ ಆದ್ರೆ ಹುಡುಗಿಗೆ ಇಷ್ಟ ಆಗಲ್ಲ, ಹುಡುಗಿಗೆ ಇಷ್ಟ ಆದ್ರೆ ಹುಡುಗಂಗೆ ಇಷ್ಟ ಆಗಲ್ಲ, ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥವ್ರು, ನಮಗೆ ಮದುವೆ ಆಗಿದೆ, ದಾಂಪತ್ಯದಲ್ಲಿ ತೊಂದರೆ ಆಗ್ತಾ ಇದೆ, ಮನಸ್ತಾಪ ಬರ್ತಾ ಇದೆ, ಜಗಳ ಆಗ್ತಾ ಇದೆ ಅಂತಕ್ಕಂಥವ್ರಿಗೆ ವಿವಾ ವಿವಾಹ ಸಂಬಂಧಿತ ಸಮಸ್ಯೆ ಪರಿಹಾರಕ್ಕೆ ಸ್ವಯಂವರ ಪಾರ್ವತಿ ಪೂಜೆ ಮತ್ತು ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಆಸಕ್ತರು ಸಂಪರ್ಕಿಸಬೇಕು. ಓಂ ಅರ್ಕಪುತ್ರಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಶನೇಶ್ವರ ಪ್ರಚೋದಯಾತ್. ನಮಸ್ಕಾರ, B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಶನಿವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ತ್ರಯೋದಶಿ ತಿಥಿ, ಅನುರಾಧ ನಕ್ಷತ್ರ, ಶೂಲನಾಮ ಯೋಗ, ಗಜಕರಣ ಇದೆ. ಇವತ್ತು ರಾಹುಕಾಲ ಒಂಬತ್ತು ಮೂವತ್ಮೂರರಿಂದ ಹತ್ತು ಐವತ್ತೊಂಬತ್ತರ ತನಕ ಇರುತ್ತೆ. ಬನ್ನಿ, ಇವತ್ತು ಯಾರೆಲ್ಲ ಜಾತಕ ಕಳಿಸಿದ್ದಾರೆ ಅನ್ನೋ ವಿಚಾರವನ್ನ ಜಾತಕ ಫಲ ವಿಭಾಗದಲ್ಲಿ ನೋಡೋಣ. ಮಹೇಶ್ ಅವರು ಉಳಿಯಾರಿಂದ ಮೆಸೇಜ್ ಮಾಡಿದ್ದಾರೆ, ಗುರುಗಳೇ ವಿವಾಹ ಆಗ್ತಾ ಇಲ್ಲ, ಏನಾಗಿದೆ ನೋಡಿ ಅಂತ ಮೆಸೇಜ್ ಮಾಡಿದ್ದಾರೆ. ಆ ಮಹೇಶ್ ಅವರೇ ನಮಸ್ತೆ. ನಿಮ್ಮ ಹುಟ್ಟಿದ ದಿನಾಂಕ ಬಂದು ಇಪ್ಪತ್ತೊಂದು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೈದು ಬೆಳಗ್ಗೆ ಏಳು ಮೂವತ್ತು ತಿಪ್ಟೂರಲ್ಲಿ ಜನನ. ನಿಮ್ಗೆ ಈಗ ಬುಧ ದಶೆ ರಾಹು ಭುಕ್ತಿ ನಡೀತಾ ಇದೆ. ಲಗ್ನದ ಬಲ ನೋಡಿದ್ರೆ ಲಗ್ನಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇದ್ದಾನೆ, ಸಪ್ತಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇದ್ದಾನೆ. ಹಂಗಾಗಿ ನಿಮ್ ಕಡೆಯಿಂದ ಯಾವುದೇ ರೀತಿ ಮದ್ವೆಗೆ ತೊಂದರೆ ಆಗ್ತಾ ಇಲ್ಲ, ಅಂದ್ರೆ ನಿಮಗೆ ತಕ್ಕನಂತ ಹುಡುಗಿ ಸಿಗ್ತಾ ಇಲ್ಲ ಅಂತ ಹೇಳುತ್ತೆ ಜಾತಕ. ಮತ್ತಾದ್ಮೇಲೆ ನವಾಂಶದಲ್ಲಿ ಸೂಕ್ಷ್ಮವಾಗಿ ವಿಚಾರ ಮಾಡೋದಾದ್ರೆ ಸಪ್ತಮಾಧಿಪತಿ ಬಂದು ನೀಚನಾಗಿದ್ದಾನೆ ನವಾಂಶ ಕುಂಡ್ಲಿಲಿ. ಹಾಗಾಗಿ ನೀವು ಪ್ರಯತ್ನದಲ್ಲಿ ವಿಫಲ ಆಗಿದ್ದೀರಾ ಅಂದ್ರೆ ನೀವು ಇದಕ್ಕೆ ಮದ್ವೆಗೆ ಏನೇನ್ ಬೇಕು ಅದನ್ನ ನೀವು ಪ್ರಯತ್ನ ಮಾಡ್ತಾ ಇಲ್ಲ, ಹುಡುಗಿ ಹುಡುಕ್ಲಿಕ್ಕೆ ಏನೇನ್ ಬೇಕು ಅದನ್ನ ಪ್ರಿಪರೇಷನ್ ಮಾಡ್ತಾ ಇಲ್ಲ, ನೀವು ಸುಮ್ನೆ ಕೂತು ಮದ್ವೆ ಆಗ್ತಿಲ್ಲ ಆಗ್ತಿಲ್ಲ ಅನ್ನೋ ರೀತಿ ಮಾಡ್ತಿರೋದ್ರಿಂದ ನಿಮ್ಗೆ ಮದುವೆ ವಿಳಂಬ ಆಗ್ತಾ ಇದೆ. ನೀವು ಒಂದು ರಾಹು ಶಾಂತಿಯನ್ನ ಮಾಡಿ ಆ ಪ್ರಯತ್ನವನ್ನ ಮಾಡಿದ್ರೆ ಎಲ್ಲ ರೀತಿ ಒಳ್ಳೇದಾಗುತ್ತೆ. ನಿಮ್ಗೆ ಇನ್ನ ಒಂದು ವರ್ಷ ಮೂರು ತಿಂಗಳಲ್ಲಿ ವಿವಾಹ ಯೋಗ ಇದೆ. ಒಳ್ಳೇದಾಗ್ಲಿ, ನಮಸ್ಕಾರ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಚತುರ್ಥಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಹಣದ ವಿಚಾರದಲ್ಲಿ ಮೋಸ ಆಗುತ್ತೆ. ಅಂದ್ರೆ ಹಣ ಯಾರಾದ್ರೂ ಕೊಡ್ಬೇಕು ಅಂದ್ರೆ ಕೊಟ್ಟಿದ್ದೀನಿ ಹೋಗು ಅಂತ ಹೇಳೋದ್ರಿಂದನೋ, ಇಲ್ಲ ಚೀಟಿ ವಿರುದ್ಧ ವಿಚಾರದಲ್ಲಿ ನಿಮಗೆ ದುಡ್ಡು ಕೊಡದಲ್ಲೇ ಮೋಸ ಮಾಡೋದ್ರಿಂದನೋ ಆಗ್ತಕ್ಕಂಥ ಸಂಭವ ಇದೆ. ಅಣ್ಣ ತಮ್ಮಂದ್ರ ಜೊತೆ ಆಸ್ತಿ ವಿಷಯಕ್ಕೆ ಜಗಳ ಆಗತ್ತೆ. ಆಯುಧ ಭಯ, ವಾಹನ ಭಯ ನಿಮ್ಮನ್ನ ಈ ದಿನ ಕಾಡುತ್ತೆ. ಮನೆಯಲ್ಲಿ ಅಶಾಂತಿ ವಾತಾವರಣ ಇರುತ್ತೆ. ಸ್ನೇಹಿತರ ಜೊತೆ ಕೆಲಸದ ಜಾಗದಲ್ಲಿ ಸ್ವಲ್ಪ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ, ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎಂಟು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹೆಂಡತಿ ಕಡೆ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಮನೆಗೆ ಹೊಸ ಹೊಸ ತರಲಿಕ್ಕೆ ಶುಭ ದಿನ. ಯಾರಾದ್ರೂ ಸಾಲ ಕೇಳಿದ್ರೆ ನಿಮ್ಗೆ ಸಾಲ ಕೈ ಸೇರತಕ್ಕಂತ ದಿನ ಆಗಿದೆ. ಬೀದಿ ಬದಿ ವ್ಯಾಪಾರಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸಾಕು ಪ್ರಾಣಿಗಳ ತರಲಿಕ್ಕೆ ಶುಭ ದಿನ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಷಷ್ಠಮ ಸ್ಥಾನದಲ್ಲಿ ಇರೋದ್ರಿಂದ ಕಣ್ಣು, ಮೂಗು, ಹಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಿಮಗೆ ಕಾಯಿಲೆಗಳು, ನೋವುಗಳು ನಿಮ್ಮನ್ನ ಇವತ್ತು ಬಾಧಿಸುತ್ತೆ. ಮದ್ಯಪಾನ ಸೇವನೆ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ವ್ಯಾಪಾರಗಳಿಗೆ ಸ್ವಲ್ಪ ವ್ಯಾಪಾರದಲ್ಲಿ ಹಿನ್ನಡೆ ಆಗುತ್ತೆ. ಬೇಕರಿ ವ್ಯಾಪಾರಗಳಿಗೆ, ಹೋಟೆಲ್ ವ್ಯಾಪಾರಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗುತ್ತೆ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳ ವಿಷಯದಲ್ಲಿ, ಮಕ್ಕಳ ವಿದ್ಯಾಭ್ಯಾಸ ವಿಷಯದಲ್ಲಿ ಸ್ವಲ್ಪ ಹೆಸರು ಕೀರ್ತಿ ಬರ್ತಕ್ಕಂಥ ಶುಭ ದಿನ ಆಗಿದೆ. ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಅಂತಂದ್ರೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಸಾಕು ಪ್ರಾಣಿ ತರಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ. ಉನ್ನತಾಧಿಕಾರಿ ಭೇಟಿ ಆಗ್ಲಿಕ್ಕೆ, ಉನ್ನತಾಧಿಕಾರಿಗಳಿಂದ ನಿಮ್ಗೆ ಕೆಲಸ ಆಗ್ಬೇಕು ಅಂದ್ರೆ ಇವತ್ತು ಆಗುತ್ತೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ತಾಯಿ ಆರೋಗ್ಯದ ಸ್ವಲ್ಪ ಏರುಪೇರಾಗುತ್ತೆ. ವ್ಯಾಪಾರದಲ್ಲಿ ಇವತ್ತು ನಷ್ಟ ಆಗುತ್ತೆ. ರೈತರಿಗೆ ಬೆಳೆಯಂತ ಬೆಳೆಯಲ್ಲಿ ಇವತ್ತು ಲಾಭ ಸಿಗೋದಿಲ್ಲ. ಇವತ್ತು ವಾಹನ, ಹಣ, ಒಡವೆ ಕಳ್ಳತನ ಆಗ್ತಕ್ಕಂತ ಭಯ ಇದೆ. ಇವತ್ತು ಪ್ರವಾಸಕ್ಕೆ ಅಶುಭ ದಿನ ಆಗಿದೆ. ಇವತ್ತು ಸಿಮೆಂಟ್ ಕಾರ್ಮಿಕರಿಗೆ, ಸಿಮೆಂಟ್ ಕೆಲಸ ಮಾಡತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಏಳು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮಂದ ಮನಸ್ತಾಪ, ಜಗಳ ದೂರಾಗಿ ಒಂದಾಗ್ತಕ್ಕಂಥ ದಿನ ಆಗಿದೆ. ಕೃಷಿ ಜಮೀನ್ ಮಾರಾಟದಿಂದ ನಿಮಗೆ ಲಾಭ ಸಿಗುತ್ತೆ. ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಸ್ತ್ರೀಯರಿಂದ ಹಣದ ಸಹಾಯ ಸಿಗುತ್ತೆ. ದಿನಸಿ ವ್ಯಾಪಾರಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು.
ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಬರ್ಬೇಕಾದಂತ ಹಣ ಬರುತ್ತೆ. ನಿಮಗೆ ಸಂಬಳ ಬಂದಿಲ್ಲ, ಸಂಬಳಕ್ಕೋಸ್ಕರ ವೆಯ್ಟ್ ಮಾಡ್ತಿದೆ ಅಂತಂದ್ರೆ ಅದು ನಿಮ್ಮ ಕೈ ಸೇರತಕ್ಕಂತ ಶುಭ ದಿನ ಆಗಿದೆ. ಪ್ರಯಾಣ ಯೋಗ ಇದೆ. ನೀವೇನಾದ್ರು ಊರಿಗೆ ಹೋಗ್ಬೇಕು ಅಂತಂದ್ರೆ, ಇಲ್ಲ ಏನಾದ್ರು ಪ್ರಯಾಣ ಮಾಡ್ಬೇಕು ಅಂತಂದ್ರೆ ಇವತ್ತು ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕೀರ್ತಿ ಸಿಗುತ್ತೆ. ಪ್ಲಾಸ್ಟಿಕ್ ವ್ಯಾಪಾರಿಗಳಿಗೆ, ಪಾತ್ರೆ ವ್ಯಾಪಾರಿಗಳಿಗೆ ಇವತ್ತು ಲಾಭದ ದಿನ ಆಗಿದೆ. ಇವತ್ತೇನಾದ್ರೂ ಬೆಲೆ ಬಾಳ ವಸ್ತುನ ಖರೀದಿ ಮಾಡ್ಬೇಕು ಅಂತಂದ್ರೆ ಇವತ್ತು ಅದಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ತಂದೆ ತಾಯಿಯನ್ನ ಭೇಟಿ ಆಗ್ತಕ್ಕಂತ ಶುಭ ದಿನ ಆಗಿದೆ. ನೀವೆಲ್ಲ ಬೇರೆ ದೂರ ಕೆಲಸ ಮಾಡ್ತಿರ್ತೀರಾ, ವಿದ್ಯಾಭ್ಯಾಸ ಮಾಡ್ತಿರ್ತೀರಾ ಅಂತವ್ರು ಇವತ್ತು ತಾಯಿ ತಂದೆನ ಭೇಟಿ ಆಗ್ತಕ್ಕಂತ ಶುಭ ದಿನ ಆಗಿದೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ರಾಜಕೀಯದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಹೆಸರು ಕೀರ್ತಿ ಲಾಭ ಬರ್ತಕ್ಕಂಥ ದಿನ ಆಗಿದೆ. ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಯಾರೆಲ್ಲ ಡ್ರೈವಿಂಗ್ ಕೆಲಸ ಮಾಡ್ತಾರೆ ಅಂತವ್ರಿಗೆ ಇವತ್ತು ಹೆಚ್ಚು ಹೆಚ್ಚು ಬಾಡಿಗೆ ಸಿಗ್ತಕ್ಕಂಥದ್ದು, ನಿಮ್ಗೆ ಲಾಭ ಸಿಗ್ತಕ್ಕಂಥ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಆಸ್ಪತ್ರೆಯಿಂದಾಗಿ ಆಸ್ಪತ್ರೆಯ ಬಿಲ್ ಕಟ್ಲಿಕ್ಕಾಗಿ ನಿಮ್ಗೆ ಅಧಿಕ ಖರ್ಚಾಗ್ತಕ್ಕಂಥ ಸಂಭವ ಇದೆ. ಸಾಲಗಾರರ ಕಾಟ ನಿಮ್ಮನ್ನ ಅಶಾಂತಿಗೆ ಈಡು ಮಾಡುತ್ತೆ. ಇವತ್ತು ವಿಧವೆಯರಿಗೆ ಆಸ್ತಿ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥ ಸಂಭವ ಇದೆ. ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಇವತ್ತು ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಏಳು. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಯಾರಿಗೆಲ್ಲ ಮದುವೆ ನಿಶ್ಚಯ ಆಗಿಲ್ಲ ಅವ್ರಿಗೆ ಮದುವೆ ನಿಶ್ಚಯ ಆಗ್ತಕ್ಕಂಥದ್ದು, ಮದುವೆ ಡೇಟ್ ಯಾರಿಗೆ ಫಿಕ್ಸ್ ಆಗಿಲ್ಲ ಅವ್ರಿಗೆ ಫಿಕ್ಸ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ರಾಜಕೀಯ ವ್ಯಕ್ತಿಗಳು ಸ್ವಲ್ಪ ಹಿನ್ನಡೆ ಆಗುತ್ತೆ. ಕೋರ್ಟ್ ವಿಚಾರದಲ್ಲಿ ಲಾಭ ಆಗುತ್ತೆ. ಶತ್ರು ಭಯ ನಿವಾರಣೆ ಆಗುತ್ತೆ. ಜೂಜಾಟದಲ್ಲಿ ಸ್ವಲ್ಪ ಇವತ್ತು ನಿಮ್ಗೆ ಲಾಭ ಆಗುತ್ತೆ. ಹೆಂಡತಿ ಕಡೆಯಿಂದ ಆಸ್ತಿ ವಿಚಾರದಲ್ಲಿ ನಿಮ್ಗೆ ಲಾಭ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಎರಡು. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಯಾರಿಗೆಲ್ಲ ಕೆಲಸದ ಸಮಸ್ಯೆ ಆಗ್ತಾ ಇದೆ, ನಿರು ನಿರುದ್ಯೋಗ ಸಮಸ್ಯೆ ಆಗ್ತಾ ಇದೆ ಅಂತವ್ರಿಗೆ ಉದ್ಯೋಗ ಸಿಗ್ತಕ್ಕಂಥದ್ದು, ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗುತ್ತೆ. ವ್ಯಾಪಾರಗಳಿಗೆ ವ್ಯಾಪಾರ ಚೆನ್ನಾಗಿ ಆಗುತ್ತೆ. ಕಬ್ಬಿಣದ ವ್ಯಾಪಾರಗಳಿಗೆ, ಸಿಮೆಂಟ್ ವ್ಯಾಪಾರಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸಾಕು ಪ್ರಾಣಿ ತರಲಿಕ್ಕೆ ಅಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಒಂದು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗ್ತಕ್ಕಂಥದ್ದು, ವಿದ್ಯೆ ಮಾಡ್ತಕ್ಕಂಥ ಸಮಯದಲ್ಲಿ ನಿಮ್ಗೆ ಕೆಲಸದ ಆಫರ್ ಸಿಗ್ತಕ್ಕಂಥ ಒಂದು ಶುಭ ಯೋಗ ಆಗಿದೆ. ತಂದೆಯ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಸ್ತ್ರೀಯರಿಗೆ ಇವತ್ತು ಕೆಲಸದಲ್ಲಿ ಪ್ರಮೋಷನ್ ಸಿಗ್ತಕ್ಕಂಥ ಶುಭ ಯೋಗ ಇದೆ. ಹೋಟೆಲ್ ವ್ಯಾಪಾರಿಗಳಿಗೆ, ಬೇಕರಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎರಡು.
ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನೀವು ಸಹ ನಿಮ್ಮ ಮಕ್ಕಳ ನಿಮ್ಮ ಜಾತಕಗಳನ್ನ ಪರಿಶೀಲನೆ ಮಾಡಿಸ್ಬೇಕು, ಅದ್ರ ಬಗ್ಗೆ ಕೇಳಬೇಕು ಅಂತಂದ್ರೆ ಕೆಳಗೆ ಬರ್ತಿರ್ತಕ್ಕ ನಂಬರ್ಗೆ ನಿಮ್ಮ ಹುಟ್ಟಿದ ದಿನಾಂಕ, ಟೈಮು, ಪ್ಲೇಸನ್ನ ಮೆಸೇಜ್ ಮಾಡಿ. ನಮಸ್ಕಾರ.